ತಾಡಿಗೋಳ್ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಸಭಾಂಗಣದಲ್ಲಿ ಈ ದಿನ ಕಾರ್ಯಕ್ರಮ ಭಾರತದ ಸಂವಿಧಾನ ಪ್ರಸ್ತಾವನೆ ದಿನಾಚರಣೆ ಹಾಗೂ ಎರಡು ಸಾವಿರ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿಯ ಹಾಗೂ ಹದಿನೈದನೇ ಹಣಕಾಸು ಯೋಜನೆ ಅನುದಾನದ ಬಗ್ಗೆ ಸಾಮಾಜಿಕ ಪರಿಶೋಧನಾ ಗ್ರಾಮಸಭೆ ಕಾರ್ಯಕ್ರಮ ಗೌರವಾನ್ವಿತ ಪಂಚಾಯಿತಿ ಅಧ್ಯಕ್ಷರು ಬಿಎನ್ ಗೀತಾ ಮೇಡನ್, ಉಪಾಧ್ಯಕ್ಷರು, ಚುನಾಯಿತ ಎಲ್ಲಾ ಸದಸ್ಯರು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಗೋಪಾಲ್ ರೆಡ್ಡಿ ಹಾಗೂ ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರು ವಿ ಶ್ರೀನಿವಾಸ್ ಮತ್ತು ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಈ ಸಭೆಯಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರು, ಸಿಬ್ಬಂದಿ ವರ್ಗದವರು ಕಾರ್ಯಕ್ರಮದ ಪೂರ್ಣ ಮಾಹಿತಿಯನ್ನು ತಿಳಿಸಿದರು. ಈ ಸಭೆಗೆ ಬಂದಿರುವ ಎಲ್ಲರಿಗೂ ಪಂಚಾಯಿತಿ ಆಡಳಿತ ಮಂಡಳಿಯಿಂದ ಹೃತ್ಪೂರ್ವಕ ಕೃತಜ್ಞತೆಗಳು ವ್ಯಕ್ತಪಡಿಸಿದರು.
ಬಚ್ಚಲಗುಂಡಿವರೆಗೂ ಚರಂಡಿ ನಿರ್ಮಾಣ ನಲವತ್ತೈದು ಸಾವಿರದ ಮುನ್ನೂರ ಅರವತ್ತೊಂಬತ್ತು. ಕಶೆಟ್ಪಲ್ಲಿ ಗ್ರಾಮದ ಸಮುದಾಯ ಬಚ್ಚಲಗುಂಡಿ ನಿರ್ಮಾಣ ಅರವತ್ತೊಂದು ಸಾವಿರದ ಎಪ್ಪತ್ತೈದು. ಕಶೆಟ್ಪಲ್ಲಿ ಗ್ರಾಮದ ಸಮುದಾಯ ಬಚ್ಚಲಗುಂಡಿ ನಿರ್ಮಾಣ ಟು ನಲವತ್ತೆರಡು ಸಾವಿರದ ಐನೂರ ಎಪ್ಪತ್ತೆಂಟು. ಕಶೆಟ್ಪಲ್ಲಿ ಗ್ರಾಮದ ಅಮೃತ್ ಸರೋವರ ಹೊಸಕೆರೆಹಳ್ಳಿ ಹೂಳು ತೆಗೆಯುವ ಕಾಮಗಾರಿ ಎರಡು ಲಕ್ಷ ಎಪ್ಪತ್ತಾರು ಸಾವಿರದ ನಾನ್ನೂರ ಐವತ್ತೈದು. ಕಶೆಟ್ಪಲ್ಲಿ ಗ್ರಾಮದ ಕೆರೆ ಕಟ್ಟೆ ಅಭಿವೃದ್ಧಿ ಮೂರು ಲಕ್ಷ ಮೂವತ್ತೊಂಬತ್ತು ಸಾವಿರದ ಇನ್ನೂರ ಎಪ್ಪತ್ತೆರಡು. ಕುರುಕ್ಪಲ್ಲಿ ಗ್ರಾಮದ ಕೆ ವಿ ರವಿ ಹೊಲ್ ಹೊಲದ ಹತ್ತಿರದಿಂದ ಕೆ ಎಲ್ ನಾಗರಾಜ್ ಹೊಲದವರೆಗೂ ಕಟ್ ಕಟ್ಕಾಲುವೆ ರಿವಿಟ್ಮೆಂಟ್ ಎರಡು ಲಕ್ಷ ಇಪ್ಪತ್ತೆರಡು ಸಾವಿರದ ಮುನ್ನೂರ ಹದಿಮೂರು. ಕುರುಕ್ಪಲ್ಲಿ ಗ್ರಾಮದ ವೆಂಕಟಲಕ್ಷ್ಮಮ್ಮರವರ ಹೊಲದ ಹತ್ತಿರ ಮೋರಿ.
ಎಂಟು ಇದು ಅಲ್ಪಾಲ್ ವರದಿ ಮಾಡಿದ್ದಾರೆ ಅಷ್ಟು.
ಅಲ್ಪಾವಧಿ ಸಲ್ಲಿಸಿ ಪ್ರಕರಣ ಮುಕ್ತಾಯಗೊಳಿಸಿ.
ಸಲ್ಲಿಸಿ ಪ್ರಕರಣವನ್ನು ಮುಕ್ತಾಯ ಮಾಡಿದ್ದಾರೆ.
ಟೋಟಲ್ಲು ನಾಲ್ಕು ಲಕ್ಷ ಎರಡು ಸಾವಿರದ ನೂರ ಮೂವತ್ತೆರಡು ರೂಪಾಯಿ ಇಟ್ಟಿದೆ ಸರ್. ಇದು ಅಲ್ಪಾಲ್ ವರದಿ ಎ ಟಿ ಆರ್.
ಇಷ್ಟು ಪ್ರಕರಣಗಳನ್ನು ನಾವು ಎ ಟಿ ಆರ್ ಮಾಡಿ ಅದನ್ನು ಕ್ಲೋಸ್ ಮಾಡಿದ್ದೀವಿ. ಜೊತೆಗೆ ನಮ್ಮ ಲಾಗಿನಲ್ಲಿ ಇರುವಂಥ ಇದನ್ನು ಕ್ಲೋಸ್ ಮಾಡಿ ಮುಕ್ತಾಯ ಮಾಡಿ ಪ್ರಕರಣಗಳನ್ನು ಇವತ್ತು ಸಭೆಯಲ್ಲಿಟ್ಟು ಅದನ್ನು ನಡವಳಿಕೆ ಮಾಡ್ತೀವಿ. ನಡವಳಿಕೆ ಮಾಡಿ ಅದನ್ನು ಸರ್ಕಾರಕ್ಕೆ ವರದಿ ಕಳಿಸ್ತೀವಿ. ನಿಮ್ಮೆಲ್ಲರೂ ಒಪ್ಪಿಗೆ ಇದೆಯಲ್ಲ?
ವಾಗಿ ನಡೆಸಿಕೊಟ್ಟಂಥ ನಮ್ಮ ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರಾದಂಥ ಶ್ರೀ ಶ್ರೀನಿವಾಸ್ ಸರ್ ಅವರೇ ಅವರಿಗೆ ಇದುವರೆಗೂ ಕೂಲಂಕುಷವಾಗಿ ನಮಗೆ ವಿವರಣೆ ನೀಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಇವಾಗ ಸಭೆಯನ್ನು ಮುಕ್ತಾಯಗೊಳಿಸ್ತಾ ಇದ್ದೀವಿ. ಇಷ್ಟೊತ್ತು ಗ್ರಾಮ ಸಭೆಗೆ ಹಾಜರಾಗಿ ಅಧ್ಯಕ್ಷತೆ ವಹಿಸಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಶ್ರೀಮತಿ ಗೀತಾ ಮೇಡಮ್ ಅವ್ರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಉಪಾಧ್ಯಕ್ಷರಿಗೂ ಸಹ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ಆಗಮಿಸಿರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು, ಸಾರ್ವಜನಿಕರು, ಪತ್ರಕರ್ತರು ಹಾಗೂ ಸಿಬ್ಬಂದಿ ವರ್ಗದವರಿಗೂ ವಂದನೆಗಳನ್ನು ಸಲ್ಲಿಸ್ತಾ ಈ ಸಭೆಯನ್ನು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇವತ್ತಿನ ದಿನ ಲೆಕ್ಕ ಪರಿಶೋಧನೆಯ ಏನು ಮಾಡಿದ್ದಾರೆ ನಮ್ಮ ಪಂಚಾಯತಿಯಲ್ಲಿ, ಅದನ್ನು ವಿವರಣೆ ನಮ್ಮ ಶ್ರೀನಿವಾಸ್ ಸರ್ ಕೊಡ್ತಾರೆ. ಅದರಲ್ಲಿ ವಿವರಣೆ ಕೊಡಬೇಕಾಗಿ ಕೋರ್ತಾ ಇದ್ದೀನಿ.
ನಮಸ್ಕಾರ. ವೈಯಕ್ತಿಕವಾಗಿ.
ಕುರುಪಲ್ಲಿ ಗ್ರಾಮದ ಗುರ್ರಾನು ಕುಂಟೆ ಕೆರೆಯಲ್ಲಿ ಹೂಳು ತೆಗೆಯುವ ಕಾಮಗಾರಿ ಹದಿನೇಳು ಸಾವಿರ ಒಂದು ಲಕ್ಷ ಎಪ್ಪತ್ತೊಂದು ಸಾವಿರದ ಹತ್ತು. ಕುರುಪಲ್ಲಿ ಗ್ರಾಮದ ಗುರಾನು ಕು- ಕುಂಟೆ ಕೆರೆ ಕಟ್ಟೆ ಅಭಿವೃದ್ಧಿ ನಲವತ್ತೆಂಟು ಸಾವಿರದ ಎಂಟುನೂರ ಅರವತ್ತು. ಕುರುಪಲ್ಲಿ ಗ್ರಾಮದ ಕುಕ್ಕುಂಟೆಯಿಂದ ಕೆರೆವರೆಗೂ ಕಟ್ಕಾಲುವೆ ಅಭಿವೃದ್ಧಿ ಒಂದು ಲಕ್ಷ ಅರವತ್ತೊಂದು ಸಾವಿರದ ನಾನ್ನೂರ ಎಂಬತ್ನಾಲ್ಕು. ಕುರುಪಲ್ಲಿ ಗ್ರಾಮದ ಕೆರೆಯ ಕೋಡಿ ಅಭಿವೃದ್ಧಿ ಮತ್ತು ಕಾಲುವೆ ಕಾಮಗಾರಿ ಐವತ್ತು ಸಾವಿರದ ಇನ್ನೂರ ತೊಂಬತ್ತೆಂಟು. ಕುರುಪಲ್ಲಿ ಗ್ರಾಮದ ಸರ್ ಸರ್ಕಾರಿ ಶಾಲೆ ಹತ್ರ ಶೌಚಾಲಯ ನಿರ್ಮಾಣ ಎರಡು ಲಕ್ಷ ಒಂಬತ್ತು ಸಾವಿರದ ಮುನ್ನೂರು ಒಂಬತ್ತು. ತಾಡ್ಗೋಲ್ ಕ್ರಾಸ್ ತಾಡ್ಗೋಲ್ ಕ್ರಾಸ್ನ ನಾಗೇಶ್ ಮನೆಯಿಂದ ಮುಖ್ಯ ರಸ್ತೆವರೆಗೂ ಸಿಸಿ ರಸ್ತೆ ನಲವತ್ತಾರು ಸಾವಿರದ ನಾನ್ನೂರ ಹದಿನೇಳು. ತಾಡ್ಗೋಲ್ ಗ್ರಾಮದ ಮದನಪಲ್ಲಿ ಮ- ಶ್ರೀನಿವಾಸಪುರ ರಸ್ತೆಯಿಂದ ಐದರ್ ಪಾಷಾ ಹೊಲದವರೆಗೂ ಜಲ್ಲಿ ರಸ್ತೆ ಒಂದು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ನೂರ ಮೂವತ್ತು. ತಾಡ್ಗೋಲ್ ಗ್ರಾಮದ ಸ್ಮಶಾನದಿಂದ ಪಟಾಲಮ್ಮ ದೇವಸ್ಥಾನವರೆಗೂ ಕಟ್ಟೆ ಆ, ಕೆರೆಕಟ್ಟೆ ಅಭಿವೃದ್ಧಿ ಎರಡು ಲಕ್ಷ ಹದಿನಾಲ್ಕು ಸಾವಿರದ ಒಂಬೈನೂರ ಎಂಬತ್ನಾಲ್ಕು. ನಾನ್ನೂರ ತೊಂಬತ್ತು. ಕೂಸಂದ್ರ ಗ್ರಾಮದ ಬಾಲ್ಕುಂಟೆ ಕಟ್ಟೆ ಅಭಿವೃದ್ಧಿ ಇಪ್ಪತ್ತಾರು ಸಾವಿರದ ಐನೂರ ಇಪ್ಪತ್ನಾಲ್ಕು. ಕೂಸಂದ್ರ ಗ್ರಾಮದ ಬಾಲ್ಕುಂಟೆಯಲ್ಲಿ ಹೂಳು ತೆಗೆಯುವ ಕಾಮಗಾರಿ ಎರಡು ಲಕ್ಷ ಅರವತ್ತೊಂಬತ್ತು ಸಾವಿರದ ನಾನ್ನೂರ ಇಪ್ಪತ್ತೆಂಟು. ಗುಲ್ಕುಂಟೆ ಗ್ರಾಮದ ಮುನ್ಲಕ್ಷ್ಮಮ್ಮ ಲೇಟ್ ಶಂಕರಪ್ಪ ಧನಶೆಡ್ಡು ನಾಲ್ಕು ಸಾವಿರದ ಐನೂರ ಮೂವತ್ತೇಳು. ಗುಲ್ಕುಂಟೆ ಗ್ರಾಮದ ಸರ್ಸಮ್ಮ ಜಿ ಎಂ ವೆಂಕಟರಮಣಪ್ಪ ಮನೆ ನಿರ್ಮಾಣ ಇಪ್ಪತ್ತಾರು ಸಾವಿರದ ಎಂಟುನೂರ ಎಪ್ಪತ್ಮೂರು. ಗುಲ್ಕುಂಟೆ ಗ್ರಾಮದ ಸರ್ಕಾರಿ ಶಾಲೆ ಹತ್ರ ಸಿಸಿ ರಸ್ತೆ ನಲವತ್ತೊಂದು ಸಾವಿರದ ಐನೂರ ಮೂವತ್ತೊಂದು. ಗುಲ್ಕುಂಟೆ ಗ್ರಾಮದ ರಾಮಯ್ಯ ತೋಟದಿಂದ ಹೊಸ ಕೆರೆವರೆಗೂ ಜಲ್ಲಿ ರಸ್ತೆ ಐವತ್ತೊಂಬತ್ತು ಸಾವಿರದ ಮುನ್ನೂರ ಮೂವತ್ತು. ಗುಲ್ಗುಂಟೆ ಗ್ರಾಮದ ವೆಂಕಟೇಶಪ್ಪ.
ಸಮರ್ಪಿಸಿಕೊಂಡಂಥ ದಿನ. ಆದ್ದರಿಂದ ಇವತ್ತು ಸಂವಿಧಾನ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಅದರ ಸಲುವಾಗಿ ಈ ಒಂದು ನಾಲ್ಕು ಸಂವಿಧಾನ ನುಡಿಗಳನ್ನು ನುಡಿಯೋಣ. ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವ, ಪ್ರಜಾಸತ್ತಾತ್ಮಕ
ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮ ಶ್ರದ್ಧೆ ಧರ್ಮಶ್ರದ್ಧೆ ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವತಂತ್ರ
ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮ ಧರ್ಮಶ್ರದ್ಧೆ ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು,
ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು
ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಖಚಿತಗೊಳಿಸಿ ಅದರಲ್ಲಿ
ಹಾಗೂ ಅಖಂಡತೆಯನ್ನು ಸುಚಿತಗೊಳಿಸಿ ಅದರಲ್ಲಿ ಭ್ರಾತೃಭಾವನೆಯನ್ನು ಸಮೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿರುವುದಾಗಿ
ಮಾತೃಭಾವನೆಯನ್ನು ಸಮೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡುವುದಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ
ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ
ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ನವೆಂಬರ್ ತಿಂಗಳ
ನವೆಂಬರ್ ತಿಂಗಳ ಇಪ್ಪತ್ತಾರನೇ ತಾರೀಕಾದ ಈ ದಿವಸ ಈ ಮೂಲಕ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಸಮರ್ಪಿಸಿಕೊಂಡಿದ್ದೇವೆ.
ಇಪ್ಪತ್ತಾರನೇ ತಾರೀಕಾದ ಈ ದಿವಸ ಈ ಮೂಲಕ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಸಮರ್ಪಿಸಿಕೊಂಡಿದ್ದೇವೆ.
ಒಂದು ಲಕ್ಷ ಹದಿನಾಲ್ಕು ಸಾವಿರದ ಕೂಲಿ ಹಣ ಬಂದು ಐವತ್ಮೂರು ಲಕ್ಷ ಐವತ್ತೊಂದು ಸಾವಿರದ ಐನೂರ ಮೂವತ್ತೆರಡು ರೂಪಾಯಿ ಬಂದು ಕೂಲಿ ಹಣ ಆಗಿದೆ. ಸಾಮಗ್ರಿ ಬಂದು ಹದಿನೆಂಟು ಲಕ್ಷ ಅರವತ್ತೈದು ಸಾವಿರದ ಏಳ್ನೂರ ಇಪ್ಪತ್ತೇಳು ರೂಪಾಯಿ ಬಂದು ಕೂಲಿ ಹಣ ಪಾವತಿಯಾಗಿರುವಂಥದ್ದು. ಅನುಷ್ಠಾನ ಇಲಾಖೆದ ಲೈನ್ ಡಿಪಾರ್ಟ್ಮೆಂಟ್ ಬಂದು ಕೂಲಿ ಹಣ ಪಂಚಾಯತಿದು,
ಆವಾಗಲೂ ಕೂಲಿನೇ ಇರೋದು, ಈಗನೂ ಕೂಲಿ. ಹ್ಞೂ.
ಸಾಮಗ್ರಿ ಪಂಚಾಯತಿದು ಬಂದು ಹದಿನಾರು ಲಕ್ಷ ಐವತ್ತೊಂಬತ್ತು ಸಾವಿರದ ಇನ್ನೂರ ನಲ್ವತ್ತ್ಮೂರು ರೂಪಾಯಿ ಆಗಿದೆ. ಒಟ್ಟಾರೆ ಬಂದು ಐವತ್ತೆಂಟು ಲಕ್ಷ ಅರವತ್ತೇಳು ಸಾವಿರದ ನಾನ್ನೂರ ಎಂಬತ್ತಾರು ರೂಪಾಯಿ ಬಂದು ಪಂಚಾಯತಿದು ಒಟ್ಟು ಹಣವು, ಕೂಲಿ ಮತ್ತು ಸಾಮಗ್ರಿ ಎರಡು ಸೇರ್ಕೊಂಡಿರ್ತದೆ. ಅನುಷ್ಠಾನ ಇಲಾಖೆಗಳು ಬಂದು ಹನ್ನೊಂದು ಲಕ್ಷ ನಲವತ್ತ್ಮೂರು ಸಾವಿರದ ಇನ್ನೂರ ಎಂಬತ್ತೊಂಬತ್ತು ರೂಪಾಯಿ ಬಂದು ಕೂಲಿ, ಸಾಮಗ್ರಿ ಬಂದು ಇಪ್ಪತ್ತು ಲಕ್ಷ ಆರು ಸಾವಿರದ ನಾನ್ನೂರ ಎಂಬತ್ನಾಲ್ಕು ರೂಪಾಯಿ ಬಂದು ಸಾಮಗ್ರಿ ಹಣ ಪಾವತಿಯಾಗಿದೆ. ಕಾಮಗಾರಿಗಳು ಮತ್ತು ಮಹಿಳಾ ಒಕ್ಕೂಟಗಳ ಅಭಿವೃದ್ಧಿಗೋಸ್ಕರ ಕೆಲವೊಂದು ಕಾಮಗಾರಿಗಳು ಮಾಡಬೇಕಾಗ್ತದೆ. ಇಲ್ಲಿ ನೈಸರ್ಗಿಕ ಸಂಪನ್ಮೂಲಗಳ ನಿರ್ವಹಣೆ ಸಂಬಂಧಪಟ್ಟಾಗೆ ಇಪ್ಪತ್ತೆಂಟು ಕಾಮಗಾರಿಗಳು ಮಾಡಿದ್ದಾರೆ. ದುರ್ಬಲ ವರ್ಗಗಳಿಗೆ ಅಂತ ಹೇಳ್ಬಿಟ್ಟು ನೂರೈದು ಕಾಮಗಾರಿಗಳು ಮಾಡಿದ್ದಾರೆ. ಮತ್ತು ಮೂಲಭೂತ ಸೌಕರ್ಯಗಳು ಅಂತ ಹೇಳ್ಬಿಟ್ಟು ಎಂಟಾಗಿದೆ. ಮತ್ತು ಮಹಿಳಾ ಒಕ್ಕೂಟಗಳಿಗೇನು ಏನು ಯಾವುದೂ ಖರ್ಚು ಮಾಡಿಲ್ಲ. ಎಷ್ಟು ಖರ್ಚು ವೆಚ್ಚಗಳಾಗಿದೆ.
ಮಾಹಿತಿ ಪಡ್ಕೊಂಡು ಅದನ್ನು ವರದಿ ಮಾಡ್ಕೊಂಡಿರ್ತೀವಿ. ಮತ್ತು ಅಕೌಂಟಬಿಲಿಟಿ ಮತ್ತು ಟ್ರಾನ್ಸ್ಪರೆನ್ಸಿ ಅನ್ನುವಂಥದ್ದಿದೆ. ಇದು ಸರ್ಕಾರದ ಯೋಜನೆಗಳ ಅನುಷ್ಠಾನ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಸಾರ್ವಜನಿಕರ ತೆರಿಗೆ ದುಡ್ಡನ್ನು ಸರ್ಕಾರ ಖರ್ಚು ಮಾಡ್ತಾ ಇದೆ. ಆ ಸಾರ್ವಜನಿಕರ ತೆರಿಗೆ ದುಡ್ಡನ್ನು ಖರ್ಚು ಮಾಡುವಂಥ ಸಂದರ್ಭದಲ್ಲಿ ಸರ್ಕಾರ ನಿಮ್ಮ ನಿಮ್ಮ ಕಡೆಯಿಂದ ಖಾತ್ರಿಪಡಿಸ್ಕೊಡುತ್ತೆ, ಈ ಥರ ನಾವು ಖರ್ಚು ಮಾಡ್ತಾ ಇದ್ವಿ, ಇಷ್ಟು ಖರ್ಚು ವೆಚ್ಚಗಳು ನಿಮ್ಮ ಪಂಚಾಯತಿನಲ್ಲಿ ಆಗಿದೆ, ಅದರಿಂದ ನಿಮ್ಮ ಅಭಿಪ್ರಾಯಗಳೇನು, ಅದು ನೀವು ಸಂತೃಪ್ತ ಆಗಿದ್ದೀರಾ ಇಲ್ವಾ ಅನ್ನುವಂಥದ್ದನ್ನು ನಾವು ಖಾತ್ರಿಪಡಿಸ್ಕೊಳ್ಳುವಂಥ ಒಂದು ಕೆಲಸ ಆಗ್ತದೆ. ಮತ್ತು ದಾಖಲಾತಿಗಳು ಪರಿಶೀಲನೆ ಮಾಡ್ಕೊತೀವಿ. ನಮಗೆ ಈಗ ಉದ್ಯೋಗ ಚೀಟಿ ಇದು ಏನು ಕಡತಗಳಿದೆಯಲ್ಲ, ಕಡತಗಳಲ್ಲಿ ಇಪ್ಪತ್ತ್ಮೂರು ಅಂಶಗಳು ಇರುವಂಥ ಒಂದು ಕಡತಗಳನ್ನು ನಿರ್ವಹಣೆ ಸರಿಯಾದ ರೀತಿಯಲ್ಲಿ ಮಾಡಿದ್ದಾರಾ ಇಲ್ವಾ ಅನ್ನುವಂಥದ್ದನ್ನು ಖಾತ್ರಿಪಡಿಸ್ಕೊತೀವಿ. ಮತ್ತು ಕಾಮಗಾರಿ ಸ್ಥಳ ಪರಿಶೀಲನೆ ಮಾಡುವಂಥ ಸಂದರ್ಭದಲ್ಲಿ ತಾಂತ್ರಿಕ ಸಿಬ್ಬಂದಿಗಳೆಲ್ಲ ಬರ್ತಾರೆ, ಮತ್ತು ಅದನ್ನೆಲ್ಲ ಕ್ವಾಲಿಟಿ ಕ್ವಾಂಟಿಟಿ ಇದೇ ಇಲ್ವ ಅನ್ನೋಂಥದ್ದನ್ನು ನಾವು ಖಾತ್ರಿಪಡಿಸ್ಕೊತೀವಿ. ಮತ್ತು ಉದ್ಯೋಗ ಚೀಟಿ ಪರಿಶೀಲನೆ ಮಾಡುವ ವೆಂಕಟೇಶಪ್ಪನವರ ಜಮೀನಿನ ಹತ್ತಿರ ಕಾಲುವೆ ಕೆಲಸ ಅಂತ ಮಾಡಿದ್ದಾರೆ, ಆಗಿದೆಯಾ?
ಇವ್ರು ಹೇಳ್ಬೇಕು ಕಾನ್ಮಾಕ್ಲಲ್ಲಿ.
ಕಾನ್ಮಾಕ್ನಹಳ್ಳಿ ತಾಡಗೋಳು ಗ್ರಾಮ ಪಂಚಾಯತ್ ಕಾನಕಮಾಕನಹಳ್ಳಿ ಎಸ್ ಸಿ ಕಾಲುವೆಯಲ್ಲಿ ವೆಂಕಟೇಶಪ್ಪನವರ ಜಮೀನಿನ ಹತ್ತಿರ ಕಾಲುವೆ ಕೆಲಸ.
ಎಲ್ಲ ಬರ್ತದೆ.
ತಿಮ್ಮನ ತಿಮ್ಮನಹಳ್ಳಿಗೆ ಹೋಗುವಂಥ ರಸ್ತೆ ಅಭಿವೃದ್ಧಿ ಕಾಮಗಾರಿ.
ಹ್ಞೂ, ಆಗಿದೆ, ನಾನು ನೋಡಿದ್ದೀನಿ.
ತಾಡುಗೋಳು ಗ್ರಾಮ ಪಂಚಾಯತಿ ಕೇಶೆಟ್ಟಪಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ವಿಕಲಚೇತನರ ಮಕ್ಕಳ ಅನುಕೂಲಕ್ಕಾಗಿ ಶೌಚಾಲಯ ನಿರ್ಮಾಣ ಮಾಡಿದ್ದಾರೆ. ನಾನು
ಅದನ್ನು ಎತ್ಕೊಂಡು ಬಂದು ಇಲ್ಲಿ ಹಾಕಿದ್ದಾರೆ.
ತಾಡುಗೋಳು ಗ್ರಾಮದಿಂದ ಕೆರೆಕಟ್ಟೆವರೆಗಿಂತ ರಸ್ತೆ ಅಭಿವೃದ್ಧಿ ಕಾಮಗಾರಿ. ತಾಡುಗೋಳು ಗ್ರಾಮದಿಂದ ರಸ್ತೆ ಕಟ್ಟೆವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿ.
ಹ್ಞೂ, ಆಗಿದೆ ಸರ್, ನಾವು ಹೋಗಿದ್ವಿ.
ಹೌದು, ಬಾಬು ಸರ್.
ಮ್ಯಾಕಲ್ಗಡ್ಡ ಜಂಗಮನ ಶೆಟ್ಟಿಹಳ್ಳಿ ಗ್ರಾಮದ ಜನ
ಎಲ್ಲಿ ರಸ್ತೆ?
ಏನು ಸರ್ ಅದು ವರ್ಕು?
ಕೊಟ್ಟಿದ್ದಾರೆ. ಅದನ್ನೆಲ್ಲ ಈಗ ಮುಕ್ತಾಯ ಮಾಡ್ತಾ ಇದ್ದಾರೆ. ನಿಮ್ಮ ಸಭೆಯಲ್ಲಿ ಹೇಳಿ ಮುಕ್ತಾಯ ಮಾಡಬೇಕಾಗ್ತದೆ. ಅದನ್ನು ಓದಿರೋದು
ನಾಗರಪೇಟೆ ಗ್ರಾಮದ ವೆಂಕಟಮ್ಮ ಸಣ್ಣ ಕೋಮು ಕೃಷ್ಣಪ್ಪ ವಸತಿ ಗೃಹ ಎಕ್ಸಸ್ ಪೇಮೆಂಟ್ ಆಗಿರೋದು ಮೂರು ಸಾವಿರದ ಏಳ್ನೂರ ಎಪ್ಪತ್ತು ರೂಪಾಯಿ. ತಾಡಿಗೋಳು ಗ್ರಾಮದ ನಾರಾಯಣ ಸ್ವಾಮಿ ಬಿನ್ ಪಾತ್ಕೋಟ ನರಸಿಂಹಪ್ಪ ಅವರ ಭೂ ಸಮತಟ್ಟು ಕಾಮಗಾರಿ ಎಕ್ಸಸ್ ಪೇಮೆಂಟ್ ಆಗಿರೋದು ಒಂದು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ, ಅದು ಕಟ್ಟಿರ್ತಾರೆ. ಕಮಲವಾರಪಲ್ಲಿ ಗ್ರಾಮದ ಸುಬ್ರಹ್ಮಣಿ ಮತ್ತು ಸುಬ್ರಹ್ಮಣಿ ಬಿನ್ ಮುನಿಯಪ್ಪರವರ ಗುಲಾಬಿ ತೋಟದಲ್ಲಿ ಎನ್ ಎಂ ಆರ್ಗಳಲ್ಲಿ ಫಿಲ್ ಮಾಡಿ ಭರ್ತಿ ಮಾಡಿರಲ್ಲ, ಅದಕ್ಕೆ ನಲವತ್ತೆಂಟು ಸಾವಿರದ ಆರುನೂರ ಅರವತ್ನಾಲ್ಕು ರೂಪಾಯಿ ಇದು ಮಾಡಿದ್ದಾರೆ, ಕಟ್ಟಿರ್ತಾರೆ ಅವರನ್ನು. ಕೂಸಂದ್ರ ಗ್ರಾಮದ ನರಸಿಂಹಪ್ಪ ಬಿನ್ನು ನರಸಪ್ಪರವರ ಜಮೀನಿನಲ್ಲಿ ಮಾವು ನಾಟಿ ಕಾಮಗಾರಿ, ಅದು ನಲವತ್ತಾರು ಸಾವಿರದ ನಾನ್ನೂರ ಐವತ್ತೆರಡು ರೂಪಾಯಿ ಅದು ಕಟ್ಟಿರ್ತಾರೆ.
ಅದು ಕಟ್ಟಿರುವಂಥದ್ದೆಲ್ಲ ಅನುಪಾಲನೆ ಕೊಟ್ಟಿರ್ತಾರೆ.
ಇದು ಅನುಪಾಲನೆಗೆ ಇದಕ್ಕೆ
ಈಗ ಎನ್ ಎಂ ಆರ್ ಫಿಲ್ ಮಾಡಿಲ್ಲ ಅಂತ ಇದು ಅಬ್ಜೆಕ್ಷನ್ ಹಾಕಿರ್ತೀವಿ. ಅದನ್ನ ಅವ್ರಿಗೆ ಮಾಹಿತಿ ಕೊಡಬೇಕನ್ನುವಂಥದ್ದಿದೆ.
ಇಲ್ಲ ಅದೇ.
ಮತ್ತು ಈ ಮಹಿಳಾ ಒಕ್ಕೂಟಗಳು, ಸ್ವಯಂ ಸೇವಾ ಸಂಸ್ಥೆಗಳು, ಯುವಕ ಮಂಡಳಿಗಳು ಇವೆಲ್ಲ ಇರ್ತದಲ್ಲ, ಇವ್ರ ಜೊತೆಗಳ ಜೊತೆ ನಾವು ಚರ್ಚೆ ಮಾಡಬೇಕಾಗ್ತದೆ. ಏನು ಸರ್ಕಾರದ ಯೋಜನೆಗಳು ಈ ಥರ ಈ ಥರ ಆಗಿದೆ, ಮತ್ತು ಇಲ್ಲಿ ಏನು ಪಾರದರ್ಶಕ ಅನುಷ್ಠಾನ ಆಗಿದೆ ಇಲ್ವೋ ಅನ್ನೋಂಥದ್ದನ್ನು ಮಾಹಿತಿ ಅವ್ರಿಗೆಲ್ಲ ಮಾಹಿತಿ ಕೊಟ್ಟಿರ್ತೀವಿ. ಮತ್ತು ನಾವು ಮೂರನೇ ಅಂಶ ಏನಂದರೆ, ಸಮಾಜದ ಕಟ್ಟಕಡೆ ವ್ಯಕ್ತಿಗಳು ಯೋಜನೆ ಸಿಕ್ಕಿದೆ. ಮತ್ತು ರಾಜ್ಯ ಹಣಕಾಸು ಯೋಜನೆ, ಇದು ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ ಅನುದಾನ ಏನು ನಿಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಕೆಲಸಗಳಾಗಿದೆ ಅನ್ನುವಂಥದ್ದನ್ನು ಸವಿವರವಾಗಿ ತಿಳಿಸುವಂಥ ಒಂದು ಇವತ್ತು ಕಾರ್ಯಕ್ರಮ ಇದೆ.
ಮತ್ತೆ ಮತ್ತೆ ಮಾಡ್ತೀನಿ.
ಮತ್ತು ಅಧ್ಯಕ್ಷರ ಅಪ್ಪಣೆಯ ಮೇರೆಗೆ ಇತರೆ ವಿಷಯಗಳಂತ ಇಟ್ಕೊಂಡಿದ್ವಿ. ಮತ್ತು ನಾವು ಇಂದಿನ ಸಾಮಾಜಿಕ ಲೆಕ್ಕ ಪರಿಶೋಧನೆಯಲ್ಲಿ ಏನು ಕಂಡು ಬಂದಿದೆ, ಗಂಭೀರ ಅಂಶಗಳಿಗೆ ಸಂಬಂಧಪಟ್ಟಂಗೆ ಏನು ಅನುಪಾಲನೆ ಆಗಿದೆ ಅನ್ನುವಂಥದ್ದನ್ನು ತಮ್ಮ ಮುಂದೆ ಮಂಡಿಸಿ ಹೇಳಿ ಅದನ್ನು ಪ್ರಕರಣಗಳನ್ನೇನು ಏನು ಮುಕ್ತಾಯ ಮಾಡಬೇಕಾಗಿದೆ, ಅದನ್ನು ಓದಿ ತಿಳಿಸಿ ಹೇಳಿ ಅದನ್ನು ಸಭೆ ಮುಂದೆ ಮುಕ್ತಾಯ ಮಾಡ್ತೀವಿ. ಮೊದಲನೇದಾಗಿ ನಾನು ಇವತ್ತೇ ದಿನಾಂಕ ನಿಗದಿ ಆಗಿರೋದ್ರಿಂದ ಅಲ್ಲೋಗಿ ಸಭೆ ಅಟೆಂಡ್ ಮಾಡಿ ಬರ್ತಾ ಇರುವಂಥದ್ದು. ಇವತ್ತು ಗ್ರಾಮ ಪಂಚಾಯತಿನಲ್ಲಿ ನಾವು ಸುಮಾರು ಮೂರು ಯೋಜನೆಗಳನ್ನು ಸಾಮಾಜಿಕ ಲೆಕ್ಕ ಪರಿಶೋಧನೆ ಮಾಡಿದ್ವಿ. ಒಂದನೇದಾಗಿ ರಾಜ್ಯ ಹಣಕಾಸು ಯೋಜನೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮತ್ತು ಹದಿನೈದನೇ ಹಣಕಾಸು ಯೋಜನೆಗೆ ಸಂಬಂಧಪಟ್ಟಂಗೆ ಏನು ಸಾಮಾಜಿಕ ಲೆಕ್ಕ ಪರಿಶೋಧನೆ ಮಾಡಿದ್ದೀವಿ, ಆ ವರದಿನ ತಮ್ಮ ಮುಂದೆ ಎಲ್ಲ ಮಂಡಿಸ್ತೀವಿ. ಇವತ್ತು ಅಜೆಂಡಾದಲ್ಲಿರುವಂಥದ್ದು ನಾವು
రెండు నిమిషాలు చేస్తా, ఆఫీస్లో ఉంటా.
ಯೋಜನೆ ಬಗ್ಗೆ ಮಾಹಿತಿ ಕೊಡುವಂಥದ್ದು ಸಭೆಗೆ. ಅಂದರೆ ಏನು ಸೋಷಿಯಲ್ ಆಡಿಟ್ ಅಂದರೆ ಏನು, ಅದ್ಯಾಕೆ ಮಾಡ್ತಾಯಿದ್ವಿ ಅನ್ನುವಂಥದ್ದನ್ನು ಮಾಹಿತಿ ಕೊಡುವಂಥದ್ದು. ಮತ್ತು M G N R G ಯೋಜನೆಯಲ್ಲಿ ಏನು ಖರ್ಚು ವೆಚ್ಚಗಳಾಗಿದೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಈ ಹಣಕಾಸಿನ ಅವಧಿಯಲ್ಲಿ ಏನು ಖರ್ಚು ವೆಚ್ಚಗಳಾಗಿದೆ ಅನ್ನುವಂಥದ್ದನ್ನು ತಮ್ಮ ಮುಂದೆ ಮಂಡಿಸುವಂಥದ್ದು. ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಹದಿನೈದನೇ ಹಣಕಾಸು ಈ ವಲರಬಲ್ ಗ್ರೂಪ್ಸ್ ಅಂತ ಇದೆ. ಈ ಪರಿಶಿಷ್ಟ ಜಾತಿ ಪಂಗಡ, ಆರ್ಥಿಕವಾಗಿ ಹಿಂದುಳಿದಂಥವರು, ಈ ಒಂದು ಒಂಟಿ ಮಹಿಳೆಯರು, ಮತ್ತು ಅಂಗವೈಕಲ್ಯ ಇರುವಂಥವರು, ಇತರೆ ತೀರಾ ಆರ್ಥಿಕವಾಗಿ ಹಿಂದುಳಿದಿರುವಂಥ ವ್ಯಕ್ತಿಗಳಿಗೆ ಯೋಜನೆ ಸರಿಯಾದ ರೀತಿಯಲ್ಲಿ ಅನುಷ್ಠಾನ ಆಗಿದೆ ಇಲ್ವೋ ಅನ್ನೋದನ್ನು ಖಾತ್ರಿಪಡಿಸ್ಕೊಳ್ತೀವಿ. ಕ್ರಿಯಾಯೋಜನೆ ಮಾಡುವಂಥ ಸಂದರ್ಭದಲ್ಲಿ ವಾರ್ಡ್ ಸಭೆ ಮತ್ತು ಗ್ರಾಮ ಸಭೆ ಮಾಡ್ತೀವಿ. ಗ್ರಾಮ ಸಭೆಯಲ್ಲಿ ವಾರ್ಡ್ ಸಭೆ ಗ್ರಾಮ ಸಭೆಯಲ್ಲಿ ಇದು ಫಲಾನುಭವಿಗಳನ್ನು ಆಯ್ಕೆ ಮಾಡ್ಕೊಬೇಕಾಗ್ತದೆ. ನಾವು ಆ ಸಂದರ್ಭದಲ್ಲಿ ಪಂಚಾಯತಿಗಳ ಕಡೆಯಿಂದ ತೀರಾ ಬಡವರಿರುವಂಥವ್ರನ್ನ ಗುರುತಿಸ್ಬೇಕಾಗ್ತದೆ. ಯೋಜನೆಯೂ ಸಿಕ್ಕಿರಲ್ಲ. ಈಗ ಒಂದು ಒಬ್ಬ ಫಲಾನುಭವಿ ಇದ್ದಾನಲ್ಲ, ಕನಿಷ್ಠ ಆ ಒಂದು ವ್ಯಕ್ತಿಯ ಜೀವಿತಾವಧಿಯಲ್ಲಿ ಐದು ಲಕ್ಷ ತನಕ ಅವ್ರಿಗೆ ಅನುದಾನ ಪಡ್ಕೊಳ್ಳೋದಕ್ಕೆ ಅವಕಾಶ ಇರ್ತದೆ. ಅಂದರೆ ಅನುದಾನ ಅನ್ನುವಂಥದ್ದಕ್ಕಿಂತ ಕೆಲಸ ಏನು ಅನ್ನುವಂಥದ್ದನ್ನು ಒಂದಷ್ಟು ಮಾಹಿತಿ ತಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಈಗ ಆ ಪದದಲ್ಲೇ ಹೇಳ್ತದೆ, ಸಾಮಾಜಿಕ ಸಮುದಾಯ ಇವುಗಳ ಒಂದು ಸಹಭಾಗಿತ್ವದೊಂದಿಗೆ ಪರಿಶೀಲನೆ ಮಾಡುವಂಥ ಒಂದು ಪ್ರಕ್ರಿಯೆ ಆಗಿರ್ತದೆ. ಇದು ಪ್ರಕರಣ ಹದಿನೇಳು ಬಾರ್ ಎರಡು ಮತ್ತು ಮೂರರ ಪ್ರಕರಣದಲ್ಲಿ ಪ್ರತಿ ವರ್ಷವೂ ಸರ್ಕಾರದ ಯೋಜನೆಗಳೇನಿದೆ ಅನುಷ್ಠಾನ ಮಾಡುವಂಥ ಸಂದರ್ಭದಲ್ಲಿ ಈ ಅನುದಾನ ಯಾವ ಥರ ಬಳಕೆ ಆಗಿದೆ ಮತ್ತು ಖರ್ಚು ವೆಚ್ಚಗಳು ಎಷ್ಟಾಗಿದೆ ಅನ್ನುವಂಥದ್ದನ್ನು ಸಮುದಾಯದ ಸಮುದಾಯಕ್ಕೆ ಕೊಡುವಂಥ ಒಂದು ಕೆಲಸ ಆಗ್ತಾ ಇರುತ್ತೆ. ಇದು ನಾಲ್ಕು ಅಂಶಗಳನ್ನು ನಾವು ಸಾಮಾಜಿಕ ಪರಿಶೋಧನೆಯಲ್ಲಿ ಖಾತ್ರಿಪಡಿಸ್ಕೊತೀವಿ. ಒಂದನೇದಾಗಿ ಹಕ್ಕು ಅಧಿಕಾರಗಳ ಬಗ್ಗೆ ನಾವು ಖಾತ್ರಿಪಡಿಸ್ಕೊಳ್ಳುವಂಥದ್ದು. ಈಗ ಯಾವುದೇ ಯೋಜನೆ ಸರ್ಕಾರ ಕೊಟ್ಟುವಂಥ ಕೊಡುವಂಥ ಸಂದರ್ಭದಲ್ಲಿ ಈಗ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಸಾಕಷ್ಟು ಹಕ್ಕುಗಳನ್ನು ಕೊಟ್ಟಿದೆ. ಸಮಯಕ್ಕೆ ಸರಿಯಾಗಿ ಕೂಲಿ ಪಡೆಯುವಂಥದ್ದು ಅಥವಾ ಉದ್ಯೋಗ ಚೀಟಿ ಪಡೆಯುವಂಥದ್ದು, ಕಾಮಗಾರಿ ಸ್ಥಳದಲ್ಲಿ ನೆರಳಿನ ವ್ಯವಸ್ಥೆ, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ, ಚಿಕಿತ್ಸಾ ಪ್ರಾಥಮಿಕ ಚಿಕಿತ್ಸಾ ವ್ಯವಸ್ಥೆ, ಅದನ್ನೆಲ್ಲ ಇಟ್ಟಿದ್ದಾರಾ ಇಲ್ಲೋ.
Phone number. Phone number.
నాన్న.